ಈ ಪ್ರಶ್ನೆಗಳನ್ನ ನಾವೇನ್ ಸಾಲ್ವ್ ಮಾಡ್ಲಿಕ್ಕತ್ತೇವಲ್ರಿ, ಇವು ಏನಂತಂದ್ರ ನಮ್ಮ ಒಂದು ಎಕ್ಸಾಮ್ಗೆ ಏನಪ್ಪಾ ಅಂದ್ರೆ ಇದು ಈ ರೀತಿ ಬಿಟ್ಟು ನಮ್ಗೆ ಏನಪ್ಪಾ ಅಂದ್ರೆ ಬೇರೆ ರೀತಿಯ ಪ್ರಶ್ನೆಗಳು ನಮಗೆ ಏನಪ್ಪಾ ಅಂದ್ರೆ ಬರಲ್ಲ. ಸೊ ಇವೇ ಏನಪ್ಪಾ ಅಂದ್ರೆ ನಮಗೆ ಎಕ್ಸಾಮ್ ಬರುತ್ತೆ. ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಮೊತ್ತ ಅಥವಾ ವ್ಯತ್ಯಾಸ ಏನಾಗಿರ್ತೈತಿ ಅಂತಂದ್ರ ಅದೊಂದು ಅಭಾಗಲಬ್ಧ ಸಂಖ್ಯೆನೇ ಆಗಿರ್ತೈತಿ. ಅಂದ್ರೆ ಇದನ್ನ ದಶಮಾಂಶ ರೂಪದಾಗ ಬರ್ತೀನಿ ಅಂತಂದ್ರೆ ಇದು ಕೊನೆನೂ ಆಗಲ್ಲ, ಆನಂತಂದ್ರೆ ಪುನರಾವರ್ತನೆನೂ ಆಗಲ್ಲ. ಅಲ್ಲಿರುವಂತಹ ಅಂಕೆಗಳು ಏನಪ್ಪಾ ಅಂದ್ರೆ ಕೊನೆನೂ ಆಗಲ್ಲ, ಪುನರಾವರ್ತನೆನೂ ಆಗಲ್ಲ. ಹಿಂಗಾಗಿ ಏನಪ್ಪಾ ಅಂತಂದ್ರೆ ಈ ಪೈ ಅನ್ನೋದು ಏನಂತಂದ್ರೆ ಇದು ಭಾಗಲಬ್ಧ ಸಂಖ್ಯೆ ಅಲ್ಲ, ಒಂದು ಅಭಾಗಲಬ್ಧ ಸಂಖ್ಯೆ. ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಹೇಳಿ ಅನ್ಕೋತೀನಿ. ಸೊ ನಾವು ಈ ಒಂದು ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂತಂದ್ರೆ ನಮ್ಮ ಒಂದನೇ ಪಾಠ ವಾಸ್ತವ ಸಂಖ್ಯೆಗಳು. ಈ ವಾಸ್ತವ ಸಂಖ್ಯೆಗಳ ಮೇಲೆ ನಮ್ಗೆ ಎಕ್ಸಾಮ್ಗೆ ಏನೇನ್ ಪ್ರಶ್ನೆ ಕೇಳ್ತಾರೆ ಅಂತಂದ ಹೇಳಿ ನಾವು ಅದನ್ನ ಡಿಸ್ಕಸ್ ಮಾಡೋಣ ಅಂತ. ಈ ಒಂದು ಪ್ರಶ್ನೆಗಳನ್ನ ನಾ ಎಲ್ಲಿಂದ ತಂದೇನೆ ಅಂತಂತಂದ್ರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್, ಪಾಠ ಆಧಾರಿತ ಮೌಲ್ಯಾಂಕನದಿಂದ ನಾ ಏನಪ್ಪಾ ಅಂದ್ರೆ ತಂದೇನಿ. ಇದನ್ನ ಹೆಂಗ ನಾ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದ ಹೇಳಿ ನಿಮ್ಗೆ ಆಲ್ರೆಡಿ ಏನಂತಂದ್ರೆ ಒಂದು ವಿಡಿಯೋ ಮಾಡಿದ್ದೆ. ಅದ್ರೊಳಗೆ ಏನಪ್ಪಾ ಅಂತಂದ್ರೆ ಅದರಿಂದ ಡೌನ್ಲೋಡ್ ಮಾಡ್ಕೊಂಡು ನೀವು ಆ ಲೆಕ್ಕಗಳನ್ನ ನೀವೇನಪ್ಪಾ ಅಂತಂದ್ರೆ ಆ PDF file ನ ನೋಡ್ಕೊಂಡು ನೀವೇನಂದ್ರೆ ಈ ಲೆಕ್ಕಗಳನ್ನ ನೋಡಿದ್ರಿ ಅಂತಂದ್ರೆ ನಿಮ್ಗೆ ಚೆನ್ನಾಗಿ ಆಗ್ತತಿ, ಅರ್ಥ ಆಗ್ತತಿ. ಈ ಪ್ರಶ್ನೆಗಳನ್ನ ನಾವೇನ್ ಸಾಲ್ವ್ ಮಾಡ್ಲಿಕ್ಕತ್ತೇವಲ್ರಿ, ಇವು ಏನಂತಂದ್ರ ನಮ್ಮ ಒಂದು ಎಕ್ಸಾಮ್ಗೆ ಏನಪ್ಪಾ ಅಂದ್ರೆ ಇದನ್ನ ಬಿಟ್ಟು ಇದು ಈ ರೀತಿ ಬಿಟ್ಟು ನಮ್ಗೆ ಏನಪ್ಪಾ ಅಂದ್ರೆ ಬೇರೆ ರೀತಿಯ ಪ್ರಶ್ನೆಗಳು ನಮಗೆ ಏನಪ್ಪಾ ಅಂದ್ರೆ ಬರಲ್ಲ. ಸೊ ಇವೇ ಏನಪ್ಪಾ ಅಂದ್ರೆ ನಮಗೆ ಎಕ್ಸಾಮ್ ಬರ್ತಾವು. ಇಷ್ಟು ಪ್ರಶ್ನೆಗಳನ್ನ ನೀವು ಸಾಲ್ವ್ ಮಾಡ್ಕೊಂಡ್ರೆ ಅಂದ್ರೆ ಸಾಕು, ನಿಮ್ಗೆ ವಾಸ್ತವ ಸಂಖ್ಯೆಗಳ ಮೇಲೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್, ಬಹು ಆಯ್ಕೆಯ ಪ್ರಶ್ನೆಗಳು ಏನದಾವಲ್ರಿ ಅವು ಆರಾಮಾಗಿ ನೀವು ಏನಂತಂದ್ರೆ ಸಾಲ್ವ್ ಮಾಡ್ಕೋಬಹುದು. ಇವಿಷ್ಟು ಮಾಡ್ಕೊಂಡು ಹೋದ್ರೆ ಸಾಕು, ರೈಟ್? ಸೊ ಮೊದಲು ಬರ್ರಿ, ಮತ್ತೆ ಆಗ್ತಡ ದಟ್ ಇದನ್ನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ ಸಂದಾಗಿ ನನ್ನ ಒಂದು ಕಿರು ಪರಿಚಯ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ನನ್ನ ಹೆಸರು ಮೃತ್ಯುಂಜಯ ಅಂತಂದೇಳಿ, ನಾನು ಥರ್ಮಲ್ ಪವರ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಒಳಗೆ M.Tech ಅನ್ನ ಕಂಪ್ಲೀಟ್ ಮಾಡಿದ್ದೀನಿ. ಆನಂತರ ನಿಮ್ಗೆ ಗಣಿತ ವಿಷಯವನ್ನ ಹೇಳ್ತೇನೆ, ಓಕೆನಾ? ಸರಿ, ಮೊದಲನೇ ಪ್ರಶ್ನೆ ಏನದ ನೋಡ್ರಿ, √2 ಈ ಸಂಖ್ಯೆಯು 1. ಸೊ √2 ಅನ್ನೋದು ಏನಪ್ಪಾ ಅಂತಂದ್ರೆ ಈ ಸಂಖ್ಯೆ ಇದು ಏನಪ್ಪಾ ಅಂತಂದ್ರೆ ಯಾವ ರೀತಿಯಾದಂತ ಸಂಖ್ಯೆ ಆಗೈತಿ ಅಂತಂದು ಕೇಳಕತ್ತಾನ. ಸೊ ನಾ ಇದನ್ನ ನಿಮ್ಗೆ ಏನಪ್ಪಾ ಅಂತಂದ್ರೆ ಪೂರ್ತಿ ನಾನು ಇಲ್ಲಿ ಆಪ್ಷನ್ಸ್ ಅನ್ನ ನೀಟಾಗಿ ಬರ್ತೇನ್ರಿ. ಮೊದಲನೇದು √2 ಅನ್ನೋದೇನಪ್ಪಾ ಅಂತಂದ್ರ ಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ ಅಥವಾ ಏನ್ರಿ ಅಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ, ಪೂರ್ಣಾಂಕ, ಸ್ವಾಭಾವಿಕ ಸಂಖ್ಯೆ, ಪೂರ್ಣಾಂಕ, ಆಪ್ಷನ್ ಡಿ ಸ್ವಾಭಾವಿಕ ಸಂಖ್ಯೆ. Okay, right. So ಈಗೇನಪ್ಪಾ ಅಂದ್ರೆ √2 ಅನ್ನೋದು ಏನಪ್ಪಾ ಅಂದ್ರೆ ಯಾವ ರೀತಿಯಾದಂತ ಸಂಖ್ಯೆ ಅಂತ ಹೇಳ್ಬೇಕಾಗೈತಿ. ಸೊ √2 ಅನ್ನೋದು ಯಾವ ರೀತಿಯ ಸಂಖ್ಯೆ ಅಂತಂತಂದ್ರೆ ಮೊದಲಕ್ಕೆ ಏನಪ್ಪಾ ಅಂತಂದ್ರೆ ಈ ನಾಲ್ಕು ಆಪ್ಷನ್ ಕೊಟ್ರೆ ಅಂದ್ರೆ ಈ ನಾಲ್ಕು ಆಪ್ಷನ್ ಬಗ್ಗೆ ನಮ್ಗೆ ಏನಪ್ಪಾ ಅಂತಂದ್ರೆ ಒಂದು ಐಡಿಯಾ ಇರ್ಬೇಕು, ನಮ್ಗೆ ಇದು ಮೊದಲಕ್ಕೆ ಗೊತ್ತಿರಬೇಕು. ಓಕೆ, ಸೊ ಭಾಗಲಬ್ಧ ಸಂಖ್ಯೆ ಅಂದ್ರೆ ಏನ್ರಿ? ಭಾಗಲಬ್ಧ ಸಂಖ್ಯೆ ಅಂತಂತಂದ್ರೆ ಯಾವನ್ನ ನಾವು p by q ರೂಪದೊಳಗೆ ಬರ್ಲಿಕ್ಕೆ ಬರ್ತೈತಿ. ಆ ನಂತರ ಏನಪ್ಪಾ ಅಂತಂದ್ರೆ p ಮತ್ತು q ಗಳು ಏನಾಗಿರ್ಬೇಕು ಅಂತಂತಂದ್ರೆ ಅವು ಪೂರ್ಣಾಂಕಗಳಾಗಿರ್ಬೇಕು. ಮತ್ತೆ ಏನಾಗಿರ್ಬಾರ್ದು ಅಂತಂದ್ರೆ ಕ್ಯೂ ಏನಾಗಿರ್ಬಾರ್ದು ಅಂದ್ರೆ 0 ಆಗಿರ್ಬಾರ್ದು. ಇಂಥ ಸಂಖ್ಯೆಗಳನ್ನ ನಾವೇನಪ್ಪಾ ಅಂದ್ರೆ ಭಾಗಲಬ್ಧ ಸಂಖ್ಯೆ ಅಂತೀವಿ. ಇದನ್ನ √2 ನಾವೇನಪ್ಪಾ ಅಂದ್ರೆ ಈ ರೀತಿ ನಮಗ್ ಬರ್ಲಿಕ್ಕೆ ಬರಲ್ಲ. ಅದ್ರ ಸಂಬಂಧ ಏನಂತಂದ್ರೆ ಅದು ಭಾಗಲಬ್ಧ ಸಂಖ್ಯೆ ಅಲ್ಲ. ಓಕೆ, ಎರಡನೇದೇನಪ್ಪಾ ಅಂತಂದ್ರ ಅಭಾಗಲಬ್ಧ ಸಂಖ್ಯೆ. ಹೌದ್ರಿ, √2 ಅನ್ನೋದೇನಪ್ಪಾ ಅಂತಂತಂದ್ರ ಅಭಾಗಲಬ್ಧ ಸಂಖ್ಯೆ. ಯಾಕಂತಂತಂದ್ರ ಇಲ್ಲಿ ಒಂದ್ ವೇಳೆ ಏನಾದ್ರೂ ರೂಟ್ ಒಳಗೆ ಏನಪ್ಪಾ ಅಂದ್ರೆ ವರ್ಗ ಸಂಖ್ಯೆ ಇಲ್ಲಪ್ಪ ಅಂತಂದ್ರ ಅದೇನಾಗಿರ್ತೈತಿ ಅಂತಂದ್ರ ಅಭಾಗಲಬ್ಧ ಸಂಖ್ಯೆ ಆಗಿರ್ತೈತಿ. ಸೊ ಹಿಂಗಾಗಿ √2 ಅನ್ನೋದು ಏನಂತಂದ್ರ ಒಂದು ಅಭಾಗಲಬ್ಧ ಸಂಖ್ಯೆ ಆಗೈತಿ. ಓಕೆನಾ? ಸೊ ಪೂರ್ಣಾಂಕ ಅಂತಂದ್ರೆ ಏನ್ರಿ? ಪೂರ್ಣಾಂಕ ಅಂತಂದ್ರೆ ಇದು ಯಾವ ರೀತಿ ಇರ್ಬೇಕು ನಮಗೆ? ಇದು -3, -2, -1, 0, 1, 2, 3 ಈ ರೀತಿ ಇತ್ತಂದ್ರೆ ಇದನ್ನ ನಾವೇನಂತ ಹೇಳ್ತಿದ್ವಿ ಅಂತಂದ್ರೆ ಪೂರ್ಣಾಂಕ ಅಂತ ಹೇಳ್ತಿದ್ವಿ. ಅದರ √2 ಅನ್ನೋದೇನಂದ್ರೆ ಈ ರೀತಿ ಇಲ್ಲ, ಅದ್ರ ಸಲುವಾಗಿ ಏನಪ್ಪಾ ಅಂತಂದ್ರೆ ಪೂರ್ಣಾಂಕ ಅಲ್ಲ. ಓಕೆ, ಸ್ವಾಭಾವಿಕ ಸಂಖ್ಯೆಗಳಂದ್ರೆ ಎಲ್ಲಿಂದ ಸ್ಟಾರ್ಟ್ ಆಗ್ತಾವ ಅಂದ್ರೆ ಒಂದರಿಂದ ಸ್ಟಾರ್ಟ್ ಆಗ್ತಾವ್ರಿ. 1, 2, 3, 4 ಎಲ್ಲಿ ತನಕ ಇರ್ತಾವ ಅಂತಂದ್ರೆ ಅಗಣಿತ ತನಕ ಇರ್ತಾವು. ಇದೇನಪ್ಪಾ ಅಂದ್ರೆ ಈ ರೀತಿಯಾಗಿ ಐತಿ ಅಂತಂದ್ರೆ √2 ಅನ್ನೋದು ಈ ರೀತಿನೂ ಇಲ್ಲ, ಅದ್ರ ಸಂಬಂಧ ಇದು ಸ್ವಾಭಾವಿಕ ಸಂಖ್ಯೆನೂ ಅಲ್ಲ, ಅದೇನಪ್ಪಾ ಅಂತಂದ್ರೆ ಅಭಾಗಲಬ್ಧ ಸಂಖ್ಯೆ. ಓಕೆನಾ? ರೈಟ್. ಸೊ ಎರಡನೇ ಪ್ರಶ್ನೆ ಏನ್ ನೋಡ್ರಿ, 5 - √3 ಒಂದು ಅಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ, ಸಂಯುಕ್ತ ಸಂಖ್ಯೆ, ಅವಿಭಾಜ್ಯ ಸಂಖ್ಯೆ, ಇದ್ರೊಳಗೆ ಇದು ಯಾವ್ದಾಗತ್ತೆ ಅಂತಂದ್ರೆ ಕೇಳಿದಾನ. ಓಕೆ, ಆಪ್ಷನ್ ಎ ಅಭಾಗಲಬ್ಧ ಸಂಖ್ಯೆ, ಆಪ್ಷನ್ ಬಿ ಭಾಗಲಬ್ಧ ಸಂಖ್ಯೆ, ಆಪ್ಷನ್ ಸಿ ಸಂಯುಕ್ತ ಸಂಖ್ಯೆ, ಆಪ್ಷನ್ ಡಿ ಅವಿಭಾಜ್ಯ ಸಂಖ್ಯೆ. ಅವಿಭಾಜ್ಯ ಸಂಖ್ಯೆ. ಓಕೆ, ಸೊ ಅವ್ರು ಕೇಳಿದ್ದೇನ್ರಿ ನಂಬರ್ ಏನದು? 5 - √3, 5 - √3. ಇಲ್ಲಿ √2 ಬಗ್ಗೆ ಮಾತಾಡಿದ್ವಿ. ಓಕೆನಾ? ರೈಟ್, ಇಲ್ಲಿ 5 - √3 ಬಗ್ಗೆ ಮಾತಾಡ್ಲಿಕತ್ತೀವಿ. ಓಕೆ, ಈಗ ಒಂದು ಏನಂತಂದ್ರೆ ಈ ರೀತಿಯಾಗಿ ನಮಗೆ ಏನಪ್ಪಾ ಅಂತಂದ್ರೆ ಎರಡು ಅಂಕಿ ಎರಡು ಏನಪ್ಪಾ ಅಂತಂದ್ರೆ ಇವನ್ನ ಸಂಖ್ಯೆಗಳನ್ನ ಏನಾದ್ರು ಈ ರೀತಿ ಕೊಟ್ಟಿದ್ದ ಅಂತಂದ್ರೆ ಇದು ಭಾಗಲಬ್ಧ ಸಂಖ್ಯೆನ ಅಭಾಗಲಬ್ಧ ಸಂಖ್ಯೆನ ಅಂತ ಹೇಳ್ಬೇಕು ಅಂತಂದ್ರೆ ನಾವು ಒಂದು ಇದನ್ನ ಏನಪ್ಪಾ ಅಂತಂದ್ರೆ ಇದ್ರ ಬಗ್ಗೆ ನಮಗೊಂದು ಒಂದು ಸಣ್ಣದಾಗಿ ಏನಪ್ಪಾ ಅಂದ್ರೆ ನಮ್ಮ ಟೆಕ್ಸ್ಟ್ ಬುಕ್ ಒಳಗೆ ಏನಪ್ಪಾ ಅಂದ್ರೆ ಒಂದು ಲೈನ್ ಕೊಟ್ಟಾನೆ. ಏನಪ್ಪಾ ಅಂತಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಮೊತ್ತ ಅಥವಾ ವ್ಯತ್ಯಾಸ ಏನಾಗಿರ್ತೈತಿ ಅಂತಂದ್ರ ಅದೊಂದು ಅಭಾಗಲಬ್ಧ ಸಂಖ್ಯೆನೇ ಆಗಿರ್ತೈತಿ. ಸೊ ಹಿಂಗಾಗಿ 5 - √3 ಅನ್ನೋದೇನಂತಂದ್ರೆ ಒಂದು ಅಭಾಗಲಬ್ಧ ಸಂಖ್ಯೆ. ಓಕೆ, ಸೊ ಇದ್ರ ಬಗ್ಗೆ ನಮ್ಗೆ ಏನಪ್ಪಾ ಅಂತಂದ್ರೆ ಐಡಿಯಾ ಇರಲಿ. ಭಾಗಲಬ್ಧ ಸಂಖ್ಯೆ ಅಂತಂದ್ರೆ ನಾವು ಈಗ ಆಲ್ರೆಡಿ ನೋಡಿದ್ವಿ, ಯಾವನ್ನ ನಾವು ಪಿ ಬೈ ಕ್ಯೂ ರೂಪದಾಗ ಬರ್ಯಾಕ ಬರ್ತೈತಿ, ಮತ್ತೆ ಪಿ ಕ್ಯೂ ಏನಾಗಿರ್ಬೇಕು ಅಂದ್ರೆ ಪೂರ್ಣಾಂಕಗಳಾಗಿರ್ಬೇಕು, ಮತ್ತೆ ಕ್ಯೂ ಏನಾಗಿರ್ಬಾರ್ದು ಅಂದ್ರೆ 0 ಆಗಿರ್ಬಾರ್ದು. ಇಂಥ ಸಂಖ್ಯೆಗಳಿಗೆ ಭಾಗಲಬ್ಧ ಸಂಖ್ಯೆ ಅಂತೀವಿ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ. ಆನಂತರ ಸಂಯುಕ್ತ ಸಂಖ್ಯೆ ಅಂತಂದ್ರೆ ಏನ್ರಿ? ಸಂಯುಕ್ತ ಸಂಖ್ಯೆ ಅಂತಂತಂದ್ರೆ ಎರಡಕ್ಕಿಂತ, ಸಂಯುಕ್ತ ಸಂಖ್ಯೆ ಅಂದ್ರೆ ಏನ್ರಿ? ಎರಡಕ್ಕಿಂತ ಹೆಚ್ಚು ಅಪವರ್ತನಗಳಿರುವಂತಹ ಸಂಖ್ಯೆ. ಎರಡಕ್ಕಿಂತ ಹೆಚ್ಚು ಅಪವರ್ತನಗಳು ಇದ್ವು ಅಂತಂತಂದ್ರ ಅಂತ ಸಂಖ್ಯೆಗಳಿಗೆ ಏನಂತ ಕರೀತಾರ್ರಿ? ಸಂಯುಕ್ತ ಸಂಖ್ಯೆ ಅಂತ ಕರೀತಾರ. ಸೊ ಇದಕ್ಕೆ ಏನಪ್ಪಾ ಅಂದ್ರೆ ಸಂಯುಕ್ತ ಸಂಖ್ಯೆ ಅಲ್ಲ. ಅವಿಭಾಜ್ಯ ಸಂಖ್ಯೆ ಅಂತಂದ್ರಿ ಎರಡು ಅಪವರ್ತನಗಳಿರುವ ಸಂಖ್ಯೆ, ಎರಡು ಅಪವರ್ತನಗಳು ಇರುವ ಸಂಖ್ಯೆಗೆ ಏನಪ್ಪಾ ಅಂತಂದ್ರೆ ಅವಿಭಾಜ್ಯ ಸಂಖ್ಯೆ ಅಂತಾರ. ಇದೇನಪ್ಪಾ ಅಂತಂದ್ರೆ ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಇಲ್ಲಿ ಸಂಯುಕ್ತ ಸಂಖ್ಯೆ ಆಗಿರ್ಲಿ ಅವಿಭಾಜ್ಯ ಸಂಖ್ಯೆ ಆಗಿರ್ಲಿ ಇದಾಗಿರ್ಬೇಕು ಅಂತಂದ್ರೆ ನಮ್ಗೆ ಏನಾಗಿರ್ಬೇಕು ಅಂತಂದ್ರೆ ಅದೊಂದು ಪೂರ್ಣಾಂಕ ಆಗಿರ್ಬೇಕು. ಹಿಂಗಾಗಿ ಏನಪ್ಪಾ ಅಂದ್ರೆ ಪೂರ್ಣಾಂಕ ಅಥವಾ ಏನಪ್ಪಾ ಅಂತಂದ್ರೆ ಪೂರ್ಣಾಂಕ ಆಗಿರ್ಬೋದು, ಪೂರ್ಣ ಸಂಖ್ಯೆ ಆಗಿರ್ಬೋದು, ಅಥವಾ ಏನಂತಂದ್ರೆ ಸ್ವಾಭಾವಿಕ ಸಂಖ್ಯೆ ಆಗಿರ್ಬೇಕು. ಇವೆರಡು ಸಂಖ್ಯೆಗಳಾಗಿರ್ಬೇಕಂತಂದ್ರೆ ಹಂಗಾಗಿ ಇವೇನಪ್ಪಾ ಅಂತ ಇದೇನಂತಂದ್ರೆ ಸಂಯುಕ್ತ ಸಂಖ್ಯೆನೂ ಅಲ್ಲ, ಅವಿಭಾಜ್ಯ ಸಂಖ್ಯೆನೂ ಅಲ್ಲ, ಇದೇನಪ್ಪಾ ಅಂತಂದ್ರೆ ಒಂದು ಅಭಾಗಲಬ್ಧ ಸಂಖ್ಯೆ. ಸರಿನಾ? ನಂತರ ಮೂರನೇ ಪ್ರಶ್ನೆ ಏನದ ನೋಡ್ರಿ, ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆಯು. ಕೆಳಗಿನವುಗಳಲ್ಲಿ ಏನಪ್ಪಾ ಅಂತಂತಂದ್ರೆ ಎಂತ ಸಂಖ್ಯೆ ಕೇಳಿದನ್ರಿ, ಭಾಗಲಬ್ಧ ಸಂಖ್ಯೆ ಯಾವುದು ಅಂತ ಕೇಳಿದಾನ. ಓಕೆ, ಭಾಗಲಬ್ಧ ಸಂಖ್ಯೆ ಯಾವುದು ಅಂತ ಕೇಳೋಣ. ಈಗ ಆಲ್ರೆಡಿ ನಾವು ಏನಂತಂದ್ರೆ ಮೊದಲನೇದು ಮತ್ತೆ ಎರಡನೇ ಪ್ರಶ್ನೆ ಒಳಗೆ ನಾವು ನೋಡಿದ್ವಿ ಭಾಗಲಬ್ಧ ಸಂಖ್ಯೆ ಅಂದ್ರೆ ಯಾವ ರೀತಿ ಇರಬೇಕು ಅಂತಂದ್ರೆ ಪಿ ಬೈ ಕ್ಯೂ ರೂಪದಾಗ ಇರಬೇಕು, ಕ್ಯೂ 0 ಆಗಿರಬಾರ್ದು, ಮತ್ತೆ ಪಿ ಮತ್ತೆ ಕ್ಯೂ ಏನಾಗಿರ್ಬೇಕು ಅಂತಂತಂದ್ರೆ ಪೂರ್ಣಾಂಕಗಳಾಗಿರ್ಬೇಕು ಅಂತ. ಸೊ ಈಗ ಏನಂತಂದ್ರೆ ಇದ್ರೊಳಗೆ ನೋಡಿದ್ವಿ ಅಂತಂದ್ರೆ ಆಪ್ಷನ್ಸ್ ಅನ್ನ ನಾವು ಒಂದೊಂದನ್ನಾಗಿ ನೋಡ್ಕೊತ ಹೋಗ್ತೇನ್ರಿ. ಏನೇನದಾವ್ರಿ? ಒಂದನೇದು 5, ಎರಡನೇದು ಪೈ, ಮೂರನೇದು ಸಿ, ಆಪ್ಷನ್ ಸಿ √3, ಆನಂತರ ಆಪ್ಷನ್ 4 ಏನದ ರೀ 3 √3 ಅದ. ಓಕೆನಾ? ಸೊ ಈಗೇನಪ್ಪಾ ಅಂತಂದ್ರೆ ಈ 5ನ್ನ ನಾವು ಯಾವ ರೀತಿ ಬರಿಬಹುದು ಅಂದ್ರೆ 5 ಬಾಗ್ಲೆ 1 ಅಂತ ಬರಿಬಹುದು. ಸೊ ಇದು ಪಿ ಬೈ ಕ್ಯೂ ರೂಪದೊಳಗೆ ಐತ್ರಿ. ಇಲ್ಲಿ 5 ಅನ್ನೋದು ಒಂದು ಪೂರ್ಣಾಂಕ, 1 ಅನ್ನೋದು ಒಂದು ಪೂರ್ಣಾಂಕ. ಹಿಂಗಾಗಿ ಏನಪ್ಪಾ ಅಂತಂದ್ರೆ ಇದು ಒಂದು ಏನಾಗಿರ್ತೈತಿ ಅಂತಂದ್ರೆ ಭಾಗಲಬ್ಧ ಸಂಖ್ಯೆ ಆಗಿರ್ತೈತಿ. ಆ ನಂತರ ಇದು ಪೈ ಏನಂತಂದ್ರೆ ಪೈನ ನಾವು 22 ಬಾಗ್ಲೆ 7 ಅಂತ ಬರಿಬೋದಲ್ರಿ. ಈ ಪೈನ ನಾವೇನಂತಂದ್ರೆ 22 ಬಾಗ್ಲೆ 7 ಅಂತ ಬರಿಬೋದು. ಇಲ್ಲಿ ಪೈ ಅನ್ನೋದು ಏನಪ್ಪಾ ಅಂತಂತಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಆಗ್ತದಲ್ಲ. 22 ಅನ್ನೋದೊಂದು ಪೂರ್ಣಾಂಕ, 7 ಅನ್ನೋದೊಂದು ಪೂರ್ಣಾಂಕ, 22 ಬಾಗ್ಲೆ 7 ಅನ್ನೋದೊಂದು ಭಾಗಲಬ್ಧ ಸಂಖ್ಯೆ ಆಗ್ತದಲ್ಲ ಅಂತ ಕೇಳಿದ್ರೆ 22 ಬಾಗ್ಲೆ 7 ಅನ್ನೋದೇನಪ್ಪಾ ಅಂದ್ರ ಇದು ಪೈನ ನಿಖರವಾದ ಬೆಲೆ ಅಲ್ಲ, ಇದೇನಂತಂದ್ರ ಪೈದ ಹತ್ತಿರದ ಬೆಲೆ. ಹಿಂಗಾಗಿ ಏನಂತಂತಂದ್ರೆ ಎಕ್ಸಾಕ್ಟ್ ವ್ಯಾಲ್ಯೂ, ಪೈದ ಎಕ್ಸಾಕ್ಟ್ ವ್ಯಾಲ್ಯೂ ಏನಪ್ಪಾ ಅಂತಂದ್ರೆ 3.14159 ಅಂತಂದ್ರೆ ಸ್ಟಾರ್ಟ್ ಆಗುತ್ತೆ. ಹಂಗೆ ಹೋಗುತ್ತೆ ಹೋಗುತ್ತೆ ಹೋಗುತ್ತೆ, ಇದಕ್ಕೆ ನಿಖರವಾದಂತ ಬೆಲೆ ಇಲ್ಲ. ಇದು ಏನಪ್ಪಾ ಅಂತಂದ್ರೆ ಇದನ್ನ ದಶಮಾಂಶ ರೂಪದಾಗ ಬರ್ತೀವಿ ಅಂತಂದ್ರೆ ಇದು ಕೊನೆನೂ ಆಗಲ್ಲ, ಆನಂತಂದ್ರೆ ಪುನರಾವರ್ತನೆನೂ ಆಗಲ್ಲ. ಅಲ್ಲಿರುವಂತಹ ಅಂಕೆಗಳು ಏನಪ್ಪಾ ಅಂದ್ರೆ ಕೊನೆನೂ ಆಗಲ್ಲ, ಪುನರಾವರ್ತನೆನೂ ಆಗಲ್ಲ. ಹಿಂಗಾಗಿ ಏನಪ್ಪಾ ಅಂತಂದ್ರೆ ಈ ಪೈ ಅನ್ನೋದು ಏನಂತಂದ್ರೆ ಇದು ಭಾಗಲಬ್ಧ ಸಂಖ್ಯೆ ಅಲ್ಲ, ಒಂದು ಅಭಾಗಲಬ್ಧ ಸಂಖ್ಯೆ. ಅದರ ಸಲುವಾಗಿ ಇದು ಭಾಗಲಬ್ಧ ಸಂಖ್ಯೆ ಅಲ್ಲ. ಆನಂತರ √3 ಇದೇನಪ್ಪಾ ಅಂತಂದ್ರೆ ಅಭಾಗಲಬ್ಧ ಸಂಖ್ಯೆ. ಆನಂತರ 3 √3 ಅನ್ನೋದೇನಪ್ಪಾ ಅಂತಂದ್ರೆ ಅಭಾಗಲಬ್ಧ ಸಂಖ್ಯೆ. ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಯ ಗುಣಾಕಾರ ಏನಾಗಿರ್ತೈತಿ ಅಂತಂತಂದ್ರೆ ಅಭಾಗಲಬ್ಧ ಸಂಖ್ಯೆ ಆಗಿರ್ತೈತಿ. ಹಿಂಗಾಗಿ ಇವು ಮೂರು ಆಪ್ಷನ್ ತಪ್ಪಾಗ್ತಾವು. ಆಪ್ಷನ್ ಎ ರೈಟ್ ಆನ್ಸರ್ ಆಗಿರ್ತೈತಿ. ನೆಕ್ಸ್ಟ್ ನಾಲ್ಕನೇ ಲೆಕ್ಕ ಏನದ ನೋಡ್ರಿ, ಕೆಳಗಿನವುಗಳಲ್ಲಿ ಯಾವುದು ಅಭಾಗಲಬ್ಧ ಸಂಖ್ಯೆ ಎಲ್ಲ? ಏನ್ ಕೇಳ್ರಿ? ನಾಲ್ಕನೇ ಲೆಕ್ಕ, ಕೆಳಗಿನವುಗಳಲ್ಲಿ ಯಾವುದು ಅಭಾಗಲಬ್ಧ ಸಂಖ್ಯೆ ಅಲ್ಲ. ಅಭಾಗಲಬ್ಧ ಸಂಖ್ಯೆ ಅಲ್ಲ ಅಂತಂದ್ರೆ ಅವ ಅರ್ಥ ಏನಪ್ಪಾ ಅಂತಂತಂದ್ರ ಭಾಗಲಬ್ಧ ಸಂಖ್ಯೆ ಯಾವುದು ಅನ್ನೋ ಅರ್ಥ ಕೇಳಿದಾನೆ. ಅಭಾಗಲಬ್ಧ ಸಂಖ್ಯೆ ಎಲ್ಲ. ಅಭಾಗಲಬ್ಧ ಸಂಖ್ಯೆ ಅಲ್ಲ ಅಂದ್ರೆ ಅವಾಗ ಏನ್ ಬರಿ ಅಂತ ಏನ್ ಕಂಡಿಡಿಯ ಏನ್ ಬರಿ ಅಂತಂದ್ರಿ ಭಾಗಲಬ್ಧ ಸಂಖ್ಯೆ ಯಾವುದು ಅನ್ನುವಂತ ಅರ್ಥದೊಳಗ ಕೇಳೋಣ. ಓಕೆ, ಸೊ ನಾಲ್ಕನೇ ಏನೇನದ ನೋಡ್ರಿ ಇಲ್ಲಿ ಆಪ್ಷನ್ √2, √3, √9, ಆನಂತರ ನಾಲ್ಕನೇ ಆಪ್ಷನ್ √5. ಓಕೆ, ಸೊ ಇಲ್ಲಿ ಏನಾಗತೈತಿ ಅಂತಂತಂದ್ರೆ ನಮ್ಗೆ ಅಭಾಗಲಬ್ಧ ಸಂಖ್ಯೆ ಅಲ್ಲ ಅಂತಂದ್ರೆ ನಾವು ಯಾವ್ದು ಕಂಡುಹಿಡಿಬೇಕ್ರಿ? ಭಾಗಲಬ್ಧ ಸಂಖ್ಯೆ ಕಂಡುಹಿಡಿಬೇಕು. √2 ಅನ್ನೋದು ಏನಪ್ಪಾ ಅಂತಂದ್ರೆ ಒಂದು ಅಭಾಗಲಬ್ಧ ಸಂಖ್ಯೆ, ಯಾಕಂದ್ರೆ ಇದು ಪಿ ಬೈ ಕ್ಯೂ ರೂಪದೊಳಗೆ ಬರೀಕೆ ಬರಲ್ಲ. √3 ಏನಪ್ಪಾ ಅಂತಂದ್ರೆ ಇದು ಅಭಾಗಲಬ್ಧ ಸಂಖ್ಯೆ, ಇದು ಅಭಾಗಲಬ್ಧ ಸಂಖ್ಯೆ. √5 ಸಹಿತ ಏನಪ್ಪಾ ಅಂದ್ರೆ ಅಭಾಗಲಬ್ಧ ಸಂಖ್ಯೆ. ಸರ್ ಮತ್ತೆ √9 ಬರಲ್ಲನ್ರಿ? √9 ಬರಲ್ಲ, ಯಾಕಂದ್ರೆ √9 ನಾವು ಪ್ಲಸ್ ಅಥವಾ -3 ಅಂತ ಬರೀಬಹುದು. ಇದು ಯಾವ ರೀತಿ ಏನಾಗುತ್ತಪ್ಪ ಅಂತಂತಂದ್ರೆ 3 ಬಾಗ್ಲೆ 1 ಅಥವಾ -3 ಬಾಗ್ಲೆ 1 ಆಗಿರ್ತೈತಿ. ಇದೇನಂತಂದ್ರೆ ಪಿ ಬೈ ಕ್ಯೂ ರೂಪದಾಗ ಬರ್ಲಿಕ್ಕೆ ಬರಾಕತೈತಿ. ಅದ್ರ ಸಂಬಂಧ ಇದೇನಪ್ಪಾ ಅಂತಂದ್ರ ಅಭಾಗಲಬ್ಧ ಸಂಖ್ಯೆ ಅಲ್ಲ, ಭಾಗಲಬ್ಧ ಸಂಖ್ಯೆ ಆಗಿರ್ತೈತಿ. ಓಕೆನಾ? ರೈಟ್. ಸ್ವಲ್ಪ ಈ ರೀತಿಯಾದಂಥ ಪ್ರಶ್ನೆಗಳಿಗೆ ಸ್ವಲ್ಪ ಸ್ವಲ್ಪ ನಿಧಾನವಾಗಿ ಏನಪ್ಪಾ ಅಂತಂದ್ರೆ ಉತ್ತರಿಸ್ರಿ. ಏನಪ್ಪಾ ಅಂದ್ರೆ ನಿಧಾನವಾಗಿ ಓದ್ಕೊಂಡು ಅರ್ಥ ಮಾಡ್ಕೊಂಡು ಏನಂದ್ರೆ ಉತ್ತರವನ್ನ ಬರೀರಿ. ಇಲ್ಲೇನ್ ಕೇಳ್ಯಾರಿ? ಅಭಾಗಲಬ್ಧ ಸಂಖ್ಯೆ ಅಲ್ಲ ಅಂದ್ರೆ ಭಾಗಲಬ್ಧ ಸಂಖ್ಯೆ ಬಗ್ಗೆ ಅವ್ರು ಮಾತಾಡ್ತಾ ಇರೋದು. ಐದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆಯು. ಈಗ ನಮ್ಗೆ ಡೈರೆಕ್ಟ್ ಆಗಿ ಏನ್ ಕೇಳಾಕತ್ತಾರ ಅಂತಂದ್ರ ಭಾಗಲಬ್ಧ ಸಂಖ್ಯೆಯನ್ನ ಬರೀರಿ ಅಂತ ಕೇಳಾಕತ್ತಾರ. ಓಕೆ, ಸೊ ಭಾಗಲಬ್ಧ ಸಂಖ್ಯೆ ಅಂದ್ರೆ ಏನ್ರಿ? ಪಿ ಬೈ ಕ್ಯೂ ರೂಪದಾಗಿರ್ಬೇಕು. ಪಿ ಕ್ಯೂ ಏನಾಗಿರ್ಬೇಕು ಅಂದ್ರೆ ಪೂರ್ಣಾಂಕಗಳಾಗಿರ್ಬೇಕು. ಆ ನಂತರ ಕ್ಯೂ ಏನಾಗಿರ್ಬಾರ್ದು? 0 ಆಗಿರಬಾರ್ದು. ರೈಟ್. ಸೊ ಇಲ್ಲಿ ಆಪ್ಷನ್ಸ್ ಏನೇನು ಕೊಟ್ಟ ನೋಡ್ರಿ, √3, ಆಪ್ಷನ್ ಬಿ √4, option C √5, option D √7. Okay, ನೋಡಿದ ತಕ್ಷಣ ಹೇಳ್ಬೋದು √3 ಏನಪ್ಪಾ ಅಂತಂದ್ರೆ ಇದೊಂದು ಅಭಾಗಲಬ್ಧ ಸಂಖ್ಯೆ, ಇದು √5 ಅಭಾಗಲಬ್ಧ ಸಂಖ್ಯೆ, √7 ಅಭಾಗಲಬ್ಧ ಸಂಖ್ಯೆ. ಈ √4 ನಾವೇನ್ ಮಾಡ್ಬೋದು ಅಂದ್ರೆ ಪ್ಲಸ್ ಅಥವಾ -2. ಹಂಗಂದ್ರೆ ಇದೇನ ಇದರ ಉತ್ತರ ಏನಾಗಿರ್ತೈತಿ ಅಂತಂತಂದ್ರೆ ಹಿಂಗಂದ್ರೆ +2 ಅಥವಾ -2. +2 ಅಂದ್ರೆ ಇದನ್ನ ಬಾಗ್ಲೆ 1 ಅಂತ ಬರಿಬೋದು, ಬಾಗ್ಲೆ 1 ಅಂತ ಬರಿಬೋದು. ಇಲ್ಲಿ +2 ಅನ್ನೋದು ಒಂದು ಏನಂತಂದ್ರೆ +2 ಮತ್ತು -2 ಅನ್ನೋ ಏನಪ್ಪಾ ಅಂದ್ರೆ ಪೂರ್ಣಾಂಕಗಳು, 1 ಅನ್ನೋದು ಸಹಿತ ಪೂರ್ಣಾಂಕ. ಹಿಂಗಾಗಿ ಏನಪ್ಪಾ ಅಂತಂದ್ರೆ ಇವೆರಡೂ ಪೂರ್ಣಾಂಕ. ಹಿಂಗಾಗಿ ಪಿ ಬೈ ಕ್ಯೂ ರೂಪದಾಗ ಬರೇ ಬರ್ದಿದ್ದೀವಿ. ಇದೇನಪ್ಪಾ ಅಂತಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ತೈತಿ. ಆಪ್ಷನ್ ಬಿ ಸರಿಯಾದಂತ ಉತ್ತರ ಆಗಿರ್ತೈತಿ. ನಂತರ ಆರನೇ ಪ್ರಶ್ನೆ ಏನು ನೋಡ್ರಿ, ಪೈ 1. ಪೈ 1, ಈ ಪೈ ಅನ್ನೋದು ಏನಪ್ಪಾ ಅಂತಂದ್ರೆ ಏನು ಅಂತ ಕೇಳಾಕತ್ತಾನ. ಇಲ್ಲಿ ಪೈ ಅನ್ನೋದು ಏನಪ್ಪಾ ಅಂತಂದ್ರೆ ನಾವು ಆಲ್ರೆಡಿ ಏನಪ್ಪಾ ಅಂತಂದ್ರೆ ಇಲ್ಲಿ ಮೂರನೇ ಪ್ರಶ್ನೆ ಒಳಗೆ ನಾವು ಡಿಸ್ಕಸ್ ಮಾಡಿದ್ವಿ. ಈ ಪೈ ಏನಪ್ಪಾ ಅಂತಂದ್ರೆ ಈ ಪೈದ ಹತ್ತಿರದ ಬೆಲೆ 22/7. ಪೈದ ನಿಖರವಾದ ಬೆಲೆ ಏನಾಗಿರ್ತೈತಿ ಅಂದ್ರೆ 3.145 14159 ಅಂತ ಬರೆದು ಹಂಗ ಕಂಟಿನ್ಯೂ ಆಗ್ತೈತಿ. ಇದೇನಪ್ಪಾ ಅಂತಂದ್ರೆ ಪುನರಾವರ್ತನೆಗೊಳ್ಳಲ್ಲ, ಆ ನಂತರ ಅಂತ್ಯಗೊಳ್ಳಲ್ಲ. ಹಂಗಾಗಿ ಇದೇನಾಗಿರ್ತೈತಿ ಅಂದ್ರೆ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರ್ತೈತಿ. ಆಪ್ಷನ್ 1 ಸರಿಯಾದಂತ ಉತ್ತರ.
ಇದೇನಪ್ಪಾ ಅಂತಂದ್ರೆ ಒಂದು ಅಭಾಗಲಬ್ಧ ಸಂಖ್ಯೆ. ಓಕೆ, ಸೊ ನಾವ್ ಇದನ್ನ ಮತ್ತೆ ನಾವು ಮೊದಲ ಆಪ್ಷನ್ಸ್ ಅನ್ನ ನಾವು ಇಲ್ಲಿ ನೋಡ್ಲಿಕ್ಕೆ ಹೋಗಲ್ರಿ. ಆನಂತರ ಇದನ್ನ ಏನ್ ಮಾಡಿದ್ದ ಅಂತಂತಂದ್ರೆ ಓಕೆ, ಇದನ್ನ ಮೊದಲ ಆಪ್ಷನ್ ನೋಡ್ಲಿಕ್ಕೆ ಹೋಗಲ್ಲ. ಯಾಕಂತಂದ್ರೆ ಮೊದಲು ಏನಂತಂದ್ರೆ ನಮಗ ಶಬ್ದಗಳದಾವು, ಆ ಭಾಗಲಬ್ಧ ಸಂಖ್ಯೆ, ಆನಂತರ ಅವಿಭಾಜ್ಯ ಸಂಖ್ಯೆ, ಸಂಯುಕ್ತ ಸಂಖ್ಯೆ ಅಂತೇಳಿ ಆಲ್ರೆಡಿ ನಾವು ಏನಪ್ಪಾ ಅಂದ್ರೆ ಅದರ ಡೆಫಿನೇಷನ್ಸ್ ಅನ್ನ ನಾವು ಹಿಂದೆ ಒಳಗ ಆಲ್ರೆಡಿ ಏನಂತಂದ್ರೆ ಅದನ್ನ ಡಿಸ್ಕಸ್ ಮಾಡಿದ್ವಿ. ಅದನ್ನ ಮತ್ತೆ ರಿಪೀಟ್ ಮಾಡ್ಲಿಕ್ಕೆ ಹೋಗಲ್ಲ. ನಂತರ ಏಳನೇ ಪ್ರಶ್ನೆ ಏನದ ನೋಡ್ರಿ, 7 ಇಂಟು 11 ಇಂಟು 13 ಪ್ಲಸ್ 13 ಒಂದು ಅವಿಭಾಜ್ಯ ಸಂಖ್ಯೆ, ಸಂಯುಕ್ತ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ, ಬೆಸ ಸಂಖ್ಯೆ ಏನಾಗಿರ್ತೈತಿ ಅಂತಂದೇಳಿ ನಾವಿಲ್ಲಿ ಏನಂತಂತಂದ್ರೆ ಹೇಳ್ಬೇಕಾಗೈತೆ. ಓಕೆ, ಇದು ಪ್ರಶ್ನೆ ಏನಪ್ಪಾ ಅಂದ್ರೆ ನಮ್ಮ ಟೆಕ್ಸ್ಟ್ ಬುಕ್ ಒಳಗೆ ಕೊಟ್ಟಿದ್ದಾನ. ಆನಂತರ ಇದನ್ನ ಆಗಸ್ಟ್ 2024ರ ಪ್ರಶ್ನೆ ಪತ್ರಿಕೆ ಏನಪ್ಪಾ ಅಂತಂದ್ರೆ ಕೇಳೋಣ. ಓಕೆನಾ, ರೈಟ್. ಇದು ಮಾಡ್ಬೇಕು ಅಂತಂತಂದ್ರೆ ಏನಾಗತ್ರಿ, ಇವೆರಡರೊಳಗೆ ಏನಂತಂದ್ರೆ 13 ಕಾಮನ್ ತೆಗಿತೀವಿ. ಇದೇನಾಗತ್ರಿ, 7 ಇಂಟು 11 11, ಇಲ್ಲಿ 13 ಹೊರಗೆ ಹೋಗೈತಿ ಅಂತಂತಂದ್ರೆ ನಮ್ಗೆ ಇಂಟು 1 ಬರುತ್ತೆ, ಅದನ್ನ ಬರೆಯುವಂತ ಅವಶ್ಯಕತೆ ಇಲ್ಲ. ಇಲ್ಲಿ ಏನಾಗತ್ತೆ ಅಂತಂದ್ರೆ ಇಲ್ಲಿ 13 ಹೊರಗೆ ಹೋಗೈತೆ ಅಂದ್ರೆ ಇಲ್ಲಿ 1 ಬರ್ತದೆ. ಓಕೆ, ಇಲ್ಲಿ ಏನ್ ಮಿಸ್ ಆಯ್ತು, ಇಲ್ಲಿ 7 ಇಂಟು 11 ಇಂಟು 13 ಜಾಗದಾಗ 1 ಬರ್ತೇನೆ ರೀ, ಪ್ಲಸ್ ಇಲ್ಲಿ ಏನ್ ಬರ್ತೇನೆ ಅಂದ್ರೆ 1 ಬರೀತೇನೆ. ಓಕೆ, ಯಾಕಂದ್ರೆ 13 ಹೊರಗೆ ಹೋಗೈತೆ ಅಂದ್ರೆ ಅದ್ರ ಜಾಗದಾಗ ಏನ್ ಬರ್ತರಿ, 1 ಬರ್ತದೆ. 13 ಇಂಟು ಬ್ರೊಕೆಟ್ 11 7 77 ಪ್ಲಸ್ 1. ಓಕೆ, 13 ಇಂಟು 77 ಪ್ಲಸ್ 1 ಅಂದ್ರೆ 78. ಈಗ 13 ಅನ್ನೋದು ಏನಪ್ಪಾ ಅಂದ್ರೆ ಆಲ್ರೆಡಿ ಅವಿಭಾಜ್ಯ ಸಂಖ್ಯೆ ಐತಿ, ಅದನ್ನ ಮುಟ್ಟೋದು ಬೇಡ್ರಿ. ನಾವು 78ನ ನಾ ಏನಂತಂದ್ರೆ ಲೆಕ್ಕ ಮಾಡ್ತೀನಿ. ಇದನ್ನ ಏನ್ ಮಾಡ್ತೇನೆ ಅಂದ್ರೆ ಅವಿಭಾಜ್ಯ ಅಪವರ್ತಿಸುವಿಕೆ ಕ್ರಮದಿಂದ ಅಪವರ್ತಿಸ್ತೀನಿ. ಇದನ್ನ ಮೊದಲು 2ರಿಂದ ಭಾಗಿಸೋಣ. 2 3 6, 2 9 18. ನಂತರ 3ರಿಂದ ಭಾಗಿಸ್ರಿ, 3 1 3, 3 3 9. ನೆಕ್ಸ್ಟ್ 13 1 13. ಇದೇನಾಯ್ತು ಈಗ 13 ಇಂಟು 2 ಇಂಟು 3 ಇಂಟು 13. ಅಥವಾ ಇದನ್ನ ನಾವು ಯಾವ ರೀತಿ ಬರೀಬೋದು ರೀ, 2 ಇಂಟು 3 ಇಂಟು 13 ಇಂಟು 13. 13 ಎರಡು ಸರಿ ಬಂದಿದ್ದಕ್ಕೆ 13 ಸ್ಕ್ವೇರ್ ಅಂತ ಬರಿತೀನಿ. ಓಕೆನಾ? ಸೊ ಇಲ್ಲಿ ಏನಂತಂದ್ರೆ 2 3 ಮತ್ತು 13 ಏನಂತಂದ್ರೆ ಅಭಾಗಲಬ್ಧ ಸಂಖ್ಯೆಗಳು. ಓಕೆ, ಸೊ ಎರಡಕ್ಕಿಂತ ಹೆಚ್ಚು ಅಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧವಾಗಿ ನಾವೇನಾದ್ರೂ ಒಂದು ಸಂಖ್ಯೆಯನ್ನ ಬರೆಯಾಕತ್ತೀವಿ ಅಂತಂದ್ರ ಅದೇನಾಗಿರ್ತೈತಿ ಅಂತಂದ್ರ ಭಾಗಲಬ್ಧ ಸಂಖ್ಯೆ ಆಗಿರ್ತೈತಿ. ಅದೇನಾಗಿರ್ತೈತಿ ಅಂತಂದ್ರ ಭಾಗಲಬ್ಧ ಸಂಖ್ಯೆ ಆಗಿರ್ತೈತಿ. ಓಕೆ, ಭಾಗಲಬ್ಧ ಸಂಖ್ಯೆ ಇದು ಏನಪ್ಪಾ ಅಂದ್ರ ಒಂದನೇ ಪ್ರಮೇಯ ಏನಪ್ಪಾ ಅಂತಂದ್ರೆ ಇದು ಏನಪ್ಪಾ ಅಂದ್ರೆ ಒಂದನೇ ಪ್ರಮೇಯದಿಂದ ನಾವ್ ಇದನ್ನ ಹೇಳ್ಬೋದು. ಭಾಗಲಬ್ಧ ಸಂಖ್ಯೆ ಅಂದ್ರೆ ಏನ್ರಿ? ಅಭಾಗಲಬ್ಧ ಸಂಖ್ಯೆಗಳ ಗುಣಾಕಾರ. ಅಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆಗಳ ಗುಣಾಕಾರ. ಓಕೆ, ಸೊ ಭಾಗಲಬ್ಧ ಸಂಖ್ಯೆ ಅಂದ್ರೆ ಏನ್ರಿ? ಅಭಾಗಲಬ್ಧ ಸಂಖ್ಯೆಗಳ ಗುಣಾಕಾರ. ಸೊ ಇದು ಅಭಾಗಲಬ್ಧ ಸಂಖ್ಯೆಗಳ ಗುಣಾಕಾರ ಆಗಿರೋದ್ರಿಂದ ಇದೇನಾಗಿರ್ತೈತಿ ಅಂತಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ತೈತಿ. ಆಪ್ಷನ್ 3 ಸರಿಯಾದಂತ ಉತ್ತರ ಆಗಿರ್ತೈತಿ. ಓಕೆನಾ? ರೈಟ್. ಸೊ ಇದನ್ನ ನೀವೇನ್ ಮಾಡ್ರಿ ಅಂತಂತಂದ್ರೆ ನೀಟಾಗಿ ಪ್ರಶ್ನೆಗಳನ್ನ ನೋಡ್ಕೊಂಡು ಈ ಎಲ್ಲಾ ಉತ್ತರಗಳನ್ನ ಏನಪ್ಪಾ ಅಂತಂದ್ರೆ ಆ ಪ್ರಶ್ನೆಗಳ ಅನುಗುಣವಾಗಿ ಏನಂತಂದ್ರೆ ಇದನ್ನ ಬರ್ಕೊಡ್ರಿ. ನೆಕ್ಸ್ಟ್ ನಾವೇನ್ ಮಾಡೋಣ ಅಂತಂತಂದ್ರೆ 8ನೇ ಲೆಕ್ಕದಿಂದ ಸ್ಟಾರ್ಟ್ ಮಾಡೋಣ.
ಈ ವಿಡಿಯೋ ಲೆಕ್ಚರ್ ಭಾಗದಲ್ಲಿ 1ರಿಂದ 7ನೇ ಪ್ರಶ್ನೆವರೆಗೆ ವಿಶ್ಲೇಷಿಸಲಾಗಿದೆ. 8ನೇ ಪ್ರಶ್ನೆಯಿಂದ ಮುಂದಿನ ಭಾಗದಲ್ಲಿ ವಿಶ್ಲೇಷಿಸಲಾಗುವುದು. ಈ ವಿಡಿಯೋ ಲೆಕ್ಚರ್ ನಿಮಗೆ ಉಪಯುಕ್ತವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.